ಬಂದ್ರೆ ಹೇಳ ಮಾಸ್ತರ, ಬರ್ಲಿಕ್ಕಂದ್ರ ಈ ಕಡೆ ಮಗಲಾಗ ಹಳ್ಯಾಗ ಕೇಳತ್ತೆ ಕಾಲಾರ ಹರ್ಸಿದನ.
ಹೌದು ಹೌದು, ಹೇಳಿರಲ್ರಿ ಸರ.
ಇಲ್ಲೊಂದು ಮಾತು ಏನು ಕೇಳ್ಯಾರ ಸರ್ ಅಂತ ಕೇಳಿದ್ರ, ಎಲ್ಲಾರು ವಿಚಾರ ಮಾಡುವಂತ ಮಾತ.
ಏನ್ ಕೇಳ್ರಿ ಸರ? ಹೌದಾ?
ಏ ನೀ ಹಳೆ ಅಲ್ಲಕ್ಕೆ ನಿಮ್ಮ ಅಕ್ಕ ಕೊಟ್ಟಿದೆ, ನಿಮ್ಮ ತಂಗಿ ಕೊಟ್ಟಿದೆ ಅಂತ ಕೇಳಿದ್ರು ಅವರು.
ಹ್ಮ್ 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 ಹ್ಮ್
ನಿಮಗೊಂದು ಮಾತು ಹೇಳ್ತೀನಿ ನಾನು.
ಹಾ ಹಾ.
ಯಾಕಂತ ಕೇಳಿದ್ರ ಹಿಂದಕ್ಕ ಪೂರ್ವರ ಹಿರಿಯರು ಹೇಳಿಟ್ಟಾರ.
ಏನ?
ನಮ್ಮ ಅಕ್ಕ ಕೂಡ ಅದಲ್ಲ, ನಮ್ಮ ಅತ್ತೆ ಪದ್ಮಾವಾಗ ಎತ್ತಿ ಕೊಟ್ಟಿವ್ ನಿಮ್ಮ ಮುತ್ತೆ ಅಮ್ಮ.
ಹೌದು, ನನ್ನ ಕಟ್ಟನ ಗುಂಡಿ.
ಇಟ್ಟೇ ಬಿಟ್ಟಿಲ್ಲ ಸಂತೋಣ್ಣ.
ಹೌದು.
ಇವರು ಅಮೋಘ ಸಿದ್ದನ ಮಗಳ ರೆಬಕಾದೇವಿಗೆ ನಮ್ಮ ಕಾಕ ಹೊನ್ನ ಚೌಡಪ್ಪ ಗೌಡ ತಗೊಂಡೇವಿ.
ಹೌದು, ತಗೊಂಡಿವಿ.
ಹೊನ್ನ ಚೌಡಪ್ಪ ಗೌಡ ತಗೊಂಡು ಮತ್ತೆ ನಮ್ಮ ಹೆಣ್ಮಗಳಿಗೆ ಏನಂತ ಕೇಳಿದ್ವಿ, ಇವ್ರ ಅಪ್ಪ ಕೊಟ್ಟಿವಿ.
ಹೌದು ಹೌದಾ.
ಯಾರಿಗೆ? ಹನುಮಂತ ಮಾಸ್ತರ್ ಅಪ್ಪಗ.
ಹೌದು.
ಅವರು ಈ ಹನುಮಂತ ಮಾಸ್ತರ್ ಅಕ್ಕಗ ನಮ್ಮ ಕಾಕ ಯಾರಿಗೆ ಗಂಟಿ ಸರ್ಗೆ ತಗೊಂಡೀವಿ.
ಹೌದು.
ಗಂಟಿ ಸರ್ ಮಗಳು ನಮ್ಮ ಅಕ್ಕ. ನಮ್ಮ ಅಕ್ಕಗ ಹನುಮಂತ ಮಾಸ್ತರ್ ಕೊಟ್ಟಿವಿ.
ಹೌದು. ಎಟ್ ಬೇಕ್ರಿ ನಿಮಗೆ ಅಕ್ಕ ತಂಗಿಯರು ಕೂಡೋದು ತೋಳುದು?
ಮತ್ತೀಗ ಹನುಮಂತ ಮಾಸ್ತರ್ ಮಗಳಿಗೆ ನಾ ಆಗ್ಬೇಕೇನ್ ಆಗ್ಬಾರ್ದ್ರಿ?
ಏ ಆಗ್ಬೇಕಲ್ಲ, ಹಂಗೆ ಹಂಗ
ಆರಿ ಗುರುಗಳ ಆಗ್ಬೇಕಲ್ರಿ ಮತ್ತ.
ಆಗ್ಬೇಕ. ಹಾ ಮತ್ತ.
ಮತ್ತೆ ಈ ಮಾಸ್ತರ್ ಏನ್ ಹೆಂಗ್ ರೂಟ್ ಪಿಸಿಕಾಲಾಗ್ಯದೋ ಏನ್ ಹೆಂಗ್ ಮಾತಾಡ್ತಾರ ನನಗ್ ಗೊತ್ತಾಗಲ್ಲಾಗ್ಯದ.
ಮಾಸ್ತರ್ ಚಂತನ ಇವತ್ತು ಹಾಡಿಕೆ ಮಾಡಿ ನಿಶೆ ಆಗ್ಯದ ಸರ್ಗ.
ಏನ್ ಹಲ್ಲು ಕಡಿಲ ಏನ್ ಹಿಡ್ದ ಮೊಳಕಾಲಿ ಹೇಳಿ ತಿನ್ನ. ಆ ಇಲ್ಲ, ನನಗ್ ಗೊತ್ತಾಗಲ್ಲಾಗ್ಯದ.
ಹೌದು.
ಯಾಕಂತ ಕೇಳಿದ್ರ ಅಮೋಘ ಸಿದ್ಧ ಬ್ಯಾರೆ ಅಲ್ಲ, ಮಾಳಿಂಗರಾಯ ಬ್ಯಾರೆ ಅಲ್ಲ.
ಹಾ ಹಾ. ಹೌದು ಹೌದು.
ಇನ್ ನೀವು ಪುರಾಣಕಾರರಾಗಿ ಶಿಕ್ಷಣವಂತರಾಗಿ ನೀವೇ ಹಿಂಗ ಭೇದ ಭಾವ ಮಾತಾಡಿದ್ರ ನಮ್ಮಂತ ಬೆಳಿತಕ್ಕಂಥ ಹುಡುಗರು ಎಲ್ಲಿಗೆ ಒಯ್ದು ಹಚ್ಚಬೇಕಿದಕ್ಕ?
ಹೌದು. ನಾವು ಅವ್ರು ನೋಡಿ ಕಲಿಯೋದು.
ಹಾ,
ನಾವು ಅವ್ರು ನೋಡಿ ಕಲಿಯೋದು.
ಯಾಕಂತ ಕೇಳಿದ್ರ ಹಿಂದಕ್ಕೆ ಹಿರಿಯರು ಹೇಳಿಟ್ಟು ಹೋಗ್ಯಾರ ಸಂತು ಅಣ್ಣ.
ಏನಂತ ಹೇಳ್ಯಾರಿ ಸರ?
ಯಾಕಂತ ಕೇಳಿದ್ರ ಅಮೋಘ ಸಿದ್ಧ ಮಾಳಿಂಗರಾಯ ಹಾಲು ಮತ್ತು ಎರಡು ಕಣ್ಣುಗಳಂತ ಹೇಳಿ.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಯಾಕಂತ ಕೇಳಿದ್ರ ಹಿಂದಿದಿಂದ ಇಲ್ಲಿಗೆ ಹಿಂಗ ಏನಂತ ಕೇಳಿದ್ರ ಬಿಗ್ತಾನೆ ಬೆಳ್ಕೊತ ಬಂದದ.
ಹಾ ಹಾ. ಹೌದು ಹೌದು.
ನಾ ಬರೇ ಹಳೆ ಅಂದಿದ್ದ ಎತ್ತ ಹಿಡ್ಕೊಳ್ಳೋದು ಆಗ್ಲಿಲ್ಲ ಮಾಸ್ತರ್ ನಿನಗ.
ಹಾ ಹಾ ಹಾ.
ಏನ್ ಹಿಂದ್ಕಿನ್ನೆಲ್ಲ ತರಕಾರಿ ಬಿಟ್ಟಿ? ಆ ಯಾಕಂತ ಕೇಳಿದ್ರ ಜಗತ್ತಿನೊಳಗ ಭಕ್ತಿ ಅನ್ನತಕ್ಕಂಥದ್ದು ಶ್ರೇಷ್ಠದು, ಏನ ಸತ್ಸಂಗ ಅನ್ನತಕ್ಕಂಥದ್ದು ಶ್ರೇಷ್ಠದು.
ಹೌದ. ಹಾ ಹಾ. ಹೌದು, ಎರಡು ವಿಷಯ ಇಟ್ಟಾರ ಸರ್.
ಭಕ್ತಿ ಅನ್ನತಕ್ಕಂಥದ್ದು ನಮ್ಮ ಪಾಲಿಗದ, ಸತ್ಯಸಂಗ ಅನ್ನತಕ್ಕಂಥದ್ದು ಅವ್ರ ಪಾಲಿಗದ.
ಹೌದು. ಹೌದು ಹೌದ.
ಭಕ್ತಿಯಿಂದಲೇ ಮುಕ್ತಿ, ಭಕ್ತಿಯಿಂದಲೇ ಶಕ್ತಿ, ಭಕ್ತಿಯಿಂದಲೇ ಮುಕ್ತಿ, ಭಕ್ತಿಯಿಂದಲೇ ಶಕ್ತಿ.
ಹಾ ಹಾ. ಶಕ್ತಿ.
ಭಕ್ತಿ ಭವದೊಳಗಿಲ್ಲದಿದ್ರೆ ನಿನಗೆ ಎಲ್ಲಿ ದೊರೀತಿದೆ ತಮ್ಮ ಮುಕ್ತಿ ಅಂತ ಕೇಳ್ಯಾರ ಅವರು.
ಹೌದು ಹೌದು ಹೌದು.
ಆ ಯಾಕಂತ ಕೇಳಿದ್ರ ಮಹಾರಾಷ್ಟ್ರದೊಳಗ ಭಕ್ತ ಪುಂಡಲಿಕ ಆಗಿ ಹೋದ.
ಹಾ ಹಾ.
ಯಾರು?
ಭಕ್ತ ಪುಂಡಲೀಕ.
ಭಕ್ತ ಪುಂಡಲಿಕ ಆಗಿ ಹೋದ. ಭಕ್ತ ಪುಂಡಲಿಕ ತಾಯಿ ತಂದೆ ಸೇವಾ ಮಾಡ್ತಿದ್ದ ಸಂತೋಣ.
ಹೌದು ಹೌದು.
ತಾಯಿ ತಂದೆ ಬ್ಯಾಲಿನಿರ್ತಕ್ಕಂಥ ಭಕ್ತಿಯನ್ನ ನೋಡಿ ಕೈಲಾಸದೊಳಗಿರ್ತಕ್ಕಂಥ ವೈಕುಂಠದೊಳಗಿರ್ತಕ್ಕಂಥ ಇರ್ತಕ್ಕಂಥ ಸಾಕ್ಷಾತ್ ವಿಷ್ಣು ಏನು ಮಾಡದಂತ ಕೇಳಿದ್ರೆ ಇವನು ಭಕ್ತಿ ಪರೀಕ್ಷೆಗೆ ಬಂದ.
ಹೌದು. ಹಾ ಹಾ ಹೌದು ಹೌದು.
ಬಂದು ಮನೆ ಮುಂದೆ ನಿಂತ. ಮನೆ ಮುಂದೆ ನಿಂತಾಗ ಇವ ತಾಯಿದ ಕಾಲು ಒತ್ತಿದ್ದ.
ಹಾ ಹಾ ಭಕ್ತ ಪುಂಡಲಿಕ.
ಯಾರು? ಭಕ್ತ ಪುಂಡಲೀಕ.
ಹೌದು.
ತಾಯಿ ತಂದೆ ಕಾಲು ಒತ್ತಿದ, ಹೊರಗೆ ಬಾಗಲದಾಗ ನಿಂತಿದ್ದ ವಿಷ್ಣು ಬಂದು.
ಹಾ ಹಾ
ವಿಷ್ಣು ಬಂದು ನಿಂತಿದ್ದ, ನಿನ್ನ ಭಕ್ತಿಗೆ ಮೆಚ್ಚಿ ನಾ ಬಂದಿನಿ, ಹೊರಗೆ ಬಾತಿದ.
ಹೌದು ಹೌದು.
ಏ ಇಲ್ಲ, ನಾ ತಾಯಿ ತಂದೆ ಸೇವೆ ಮಾಡ್ಲಿಕತ್ತೀನಿ, ಬರೋದಾಗಲ್ಲತ್ತಿದವ.
ಬರೋದಾಗಲ್ಲ ಅಂತ ಭಕ್ತ ಪುಂಡಲಿಕ ಹೇಳ್ತಿದ್ದ.
ಭಕ್ತ ಪುಂಡಲೀಕ ಕೇಳಿದಾಗ ವಿಷ್ಣು ತಿರುಗಿ ಹೇಳ್ದ, ಯಪ್ಪ ನಾ ಹೊಂಟಗಾಲೇ ನಿಂತಿನೋ, ನನ್ನ ಕಾಲ್ ನುಸ್ಲಿಗತ್ತ, ಹೊರಗೆ ಬಾ ಅಂದ.
ಹಾ ಹಾ ಏನಂತ? ಹೌದು ಹೌದು.
ಅಲ್ಲೇ ಇರ್ತಕ್ಕಂಥ ಒಂದು ಇಟಾಗಿ ಒಗಾಡ್ದ, ನಾ ಬರತ್ತನ ಇಟಾಂಗಿ ಮ್ಯಾಲ ನಿಂದ್ರ ಅಂದ.
ಹೌದು ಹೌದು.
ಆ ಪುಂಡಲಿಕನ ಮ್ಯಾಲಿನ ಭಕ್ತಿಗಾಗಿ ವಿಷ್ಣು ಏನಪ್ಪ ಅಂತ ಕೇಳಿದ್ರೆ ಇಟಾಂಗಿ ಮ್ಯಾಲೆ ನಿಂತಾನ.
ಹೌದು ಹೌದು ನಿಂತಾನಲ್ರಿ.
ಅದೇ ವಿಷ್ಣು ಇಟಾಂಗಿ ಮ್ಯಾಲೆ ನಿಂತಿದ್ದಕ್ಕಾಗಿ ವಿಷ್ಣು ಹೋಗಿ ವಿಠಲಾಗ್ಯಾನ.
ಹಾ ಹಾ ಹೌದು.
ಆ ಪುಂಡಲಿಕನ ಭಕ್ತಿಯಾಗಿ ಕೆಟ್ಟ ಕಲಿಯುಗದೊಳಗ ಸೂರ್ಯಚಂದ್ರ ಇರುತ್ತನ, ನೆಲವೊಂದ ಗಂಗೆ ಹರಿಯುತ್ತನ, ಮರ್ತ್ಯ ಲೋಕದೊಳಗ ಪಾರೊಂದು ಪೋರಿರು ತನಕನು ನಿನ್ನ ಹೆಸರಲ್ಲಿಂದ ಈ ಪುಂಡಲಿಕ ಹೋಗಿ ಪಂಡರಪುರ ಅನಿಸ್ತೇತಳೆ ಅಲ್ಲಿ ವಚನ ಕೊಟ್ಟಾನ ಪುಣ್ಯಾತ್ಮ.
ಹಾ ಹಾ ಹೌದು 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 ಹೌದು.
ಈ ಸದ್ಯ ಪುಂಡಲಿಕನ ಹೆಸರದಿಂದ ಪಂಡರಪುರ ಆಗ್ಯದ, ವಿಷ್ಣು ಹೋಗಿ ವಿಠಲಾಗ್ಯಾನ.
ಹಾ ಹಾ ಹೌದು ಹೌದು.
ಇದು ಹಿಂಗ ಪವಾಡ.
ಹಾ ಹಾ
ಯಾಕತ್ತ ಕೇಳಿದ್ರೆ ನೀವು ಶಿರೀಶರ್ಗನಾಗ ಹುಟ್ಟ್ಯಾನ ಅಂತ ಹೇಳಿದ್ರಿ, ನಿಮಕ್ಕಿಂತ ಒಂದು ಸ್ಟೆಪ್ ಹಿಂದೆ ಹೋಗಿನ ಅಷ್ಟೇ, ಇದಕ್ಕೆ ಬಿಟ್ರೆ ಏನಿಲ್ಲ.
ಹಾ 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 ಹೌದು. ಹಾ ಹಾ
ಯಾಕತ್ತ ಕೇಳಿದ್ರ ಈಗ ನಮ್ಮ ಶಿಕ್ಷಕರು ಗಂಟಿ ಸರ್ ನಿರ್ಣಾಯಕ ಆಗಿ ಬಂದಾರ ಸಂತೋಣ.
ಹೌದು ಬಂದಾರಲ್ರಿ ಸರ.
ಅಲ್ಲಿ ಮೊದಲು ಶಿಕ್ಷಕರಾಗಿ ಸಂಘನಾಗೆ ಇದ್ರಲ್ಲ ಅವ್ರು, ಅಲ್ಲೇ ಇರ್ಬೇಕಾಗಿತ್ತು.
ಹಾ ಹಾ ಭಕ್ತಿ ಮಾಡಕ್ ಯಾಕೆ ಬಂದ್ರ?
ಇಲ್ಲ ಅಪ್ಪನ ಭಕ್ತಿ ಸಲುವಾಗಿ ಬಂದಾರ, ಮತ್ತೆ ಭಕ್ತಿನೇ ಹೆಚ್ಚಿಗಾಯ್ತಲ್ಲ, ಹೌದಲ್ಲ?
ಹೌದು ಹೌದ. ಹೌದು
ಯಾಕತ್ತ ಕೇಳಿದ್ರ ಶಿರಾಡೋಣದೊಳಗ ಸಿದ್ಧ ಬೀರಪ್ಪನ ಪೂಜೆ ಮಾಡ್ತಿದ್ದ ಸಿದ್ಧ ಮಾಳಿಂಗರಾಯ.
ಹೌದು ಹೌದು.
ಪೂಜೆ ಮಾಡಿ ಹೋಮದ ಹೋಗಿ ಕೈಲಾಸಕ್ಕೆ ಬಿಟ್ಟಾಗ ಕೈಲಾಸ ಪೂರ್ತ ಕತ್ತಲು ಬಿದ್ದಿತ್ತು.
ಹಾ ಹಾ
ಕತ್ತಲು ಬಿದ್ದ ಸಮಯದೊಳಗ ಪಾರ್ವತಿ ಕೇಳ್ತಾಳ ಪರಮಾತ್ಮಗ, ಯಪ್ಪ ಭಗವಂತ ಪತಿದೇವ, ಕೈಲಾಸವನ್ನ ಕತ್ತಲು ಬಿದ್ದಾದ, ಅಂತ ಭಕ್ತಿವನ್ನ ಯಾರದಾರ ಮರ್ತ ಲೋಕದೊಳಗ ನನಗ ತೋರ್ಸಂದಳಕ್ಕಿ.
ಏನಂತ ಕೇಳ್ತಾಳೆ? ಹೌದು. ಅವಾಗ ಏನ್ ಹೇಳ್ತಾನ ಪರಮಾತ್ಮ?
ಅವಾಗ ಪರಮಾತ್ಮ ಹೇಳ್ತಾನ ಪಾರ್ವತಿ ದೇವಿಗೆ, ಸತಿ ಮರ್ತ್ಯ ಲೋಕದೊಳಗ ಸಿದ್ಧ ಬೀರಪ್ಪನ ಭಕ್ತಿ ಮಾಡ್ತಾನ ಮುತ್ಯಾಮಾಳಪ್ಪ, ಜಗತ್ತಿನೊಳಗ ಅವನಂತ ಭಕ್ತಿವಾನೇ ಯಾರೂ ಇಲ್ಲ.
ಏನಂತ? ಹಾ ಹಾ ಹೌದು ಹೌದ.
ಅವ ಪೂಜೆ ಮಾಡಿ ಬಿಟ್ಟಿರ್ತಕ್ಕಂಥ ಹೋಮದ ಹೋಗಿ ಕೈಲಾಸವನ್ನ ಕತ್ತಲು ಬಿದ್ದದಂದ.
ಹೌದು ಹೌದು.
ಅವಾಗ ನೀ ಅವನಿಗೆ ನೋಡಿ ಬರೋಣ ತಿಳಿದುಕೊಂಡು ಹಠ ತೊಟ್ಟು ಸಾಕ್ಷಾತ್ ದೇವರಿಗೆ ಧರಣಿಗಳಿಸ್ತಕ್ಕಂಥದ್ದು ಭಕ್ತಿ ಅದ ಜಗತ್ತಿನೊಳಗ.
ಹೌದು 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 ಹೌದು.
ನಿಮ್ಮ ಸಂಘ ಮಾಡಿ ಯಾರು ಇಳಿಸ್ಯಾರಪ್ಪ ದೇವರಿಗೆ ಜಗತ್ತಿನೊಳಗ?
ಬೇಕಲೇ.
ಜಗತ್ತಿನೊಳಗ ಭಕ್ತಿ ಚಲೋ ಅದ.
ಹಾ ಹಾ
ಯಾಕತ್ತ ಕೇಳಿದ್ರೆ ಭಕ್ತಿದಿಂದ ಮುಕ್ತಿಗೆ ಹೋಗ್ಯಾರ ಹೊರತು ಸಂಘದಿಂದ ಹೋಗಿಲ್ಲ ಸಂಘ ಸಂತೋಣ.
ಹಾ ಹಾ ಹೌದು ಹೌದು.
ಅದಕ್ಕೆ ಹೇಳ್ಯಾರ ಹಿರಿಯಾರು ಏನ್ ಹೇಳ್ಯಾರ ಅಂತ ಕೇಳಿದ್ರ, ಸಂಘದೊಳಗ ಒಂದು ಬಿಡು ಒಂದು ಹಿಡಿ ಅಂತ ಹೇಳ್ಯಾರ ಅವ್ರು, ಹೌದಲ್ಲ?
ಏನ್ ಹೇಳ್ಯಾರಿ ಸರ? ಹೌದು ಹೌದು. ಹೌದು
ಜಗತ್ತಿನೊಳಗ ಭಕ್ತಿ ಅನ್ನತಕ್ಕಂಥದ್ದು ಭಾಳ ಹೆಚ್ಚಿಗದ.
ಹೌದು.
ಅವ್ರು ಮುಂದೆ ಹೋಗಿ ಒಂದು ಮಾತು ಹೇಳ್ಯಾರ ಸರ್,
ಏನ್ ಹೇಳ್ಯಾರಿ ಸರ್?
ಇವತ್ತಿನ ದಿವಸ ಕಾಲರ್ ಹಾರಿಸಿ ಮಾತಾಡಿ ಅಂದ ಮ್ಯಾಲ ನಿಂದ ಏನು ಕುಬಿ ಅದ, ಏನು ಕೆಪಾಸಿಟಿ ಅದ, ಏನು ತಿಂಡಿ ಅದ ತೂರ್ಕೊಂಡು ಬಿಡು ಅಂದಾರ ಅವ್ರು.
ಹಾ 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 ಹೌದು
ಏನ ಇಲ್ಲೇನ ತೂರ್ಲಿಕ್ಕೆ ನಿಮ್ದೇನ ಪಂಜಾಬ್ ರಾಶಿ ಮಷೀನ?
ಹೌದು ಹೌದು. ಹಾ
ಆ ಏ ಹ್ಯಾಂಗ ನನಗೇನು ಗೋಟ್ಯಾಡ ಹುಡುಗ ಮಾಡ್ಯಾನ ಹ್ಯಾಂಗ?
ಏನ್ ರಾಜನಂದಿನ ಮಷೀನ? ಆ
ಇಲ್ಲ, ನಿಮ್ಗೊಂದು ಮಾತು ಕೇಳ್ತೀನಿ ನಾನು.
ಏನಂತ?
ಇವತ್ತಿನ ದಿವಸ ಮಾಳಿಂಗರಾಯನ ಮಠ ಮನೆಯವರು ಮಾರ್ಗ ಹಾಡ್ತೀವ ತಿಳಿದುಕೊಂಡು ಅವರು ಮಾರ್ಗ ಹಾಡ್ಲಕತ್ತಾರ.
ಹೌದು, ಹಾಡ್ತಾರಲ್ರಿ ಸರ.
ಅಮೋಘ ಸಿದ್ದನ ಮಠ ಮನೆ ಒಳಗೆ ಒಬ್ಬರು ಮಾರ್ಗ ಹಾಡ್ತಾರ, ಒಬ್ರು ಹಾಡೋದಿಲ್ಲ.
ಹೌದು ಹೌದು, ಕೆಲವೊಬ್ರು ಹಾಡ್ತಾರ, ಕೆಲವೊಬ್ರು ಹಾಡಂಗಿಲ್ಲ.
ನೀವು ಯಾಕೆ ಹಾಡ್ತಿರತ್ತೇನು ಕೇಳಿಲ್ಲ, ಯಾಕೆ ಹಾಡಿಲ್ಲ ಅಂತೇಳಿ ನಿಮಗೆ ಆಣಿನೂ ಇಟ್ಟಿಲ್ಲ.
ಹೌದು ಹೌದ.
ಯಾಕತ್ತ ಕೇಳಿದ್ರೆ ಕಾಪಿ ಮಾಡಿ ಪಾಸ್ ಆಗುವಂತ ವ್ಯವಹಾರ ಕಂದಲಗಾವ್ ಮ್ಯಾಲಿನ ಸಂಗಟ ಇಟ್ಕೊಳಕ್ ಹೋಗಬಾಡ್ರಿ.
ಇಲ್ಲಿ ಆಗ್ಬಾರ್ದ. ಹೌದು.
ಅವ್ರು ಏನು ಮಾರ್ಗ ಹಾಡ್ಯಾರ ಸಂತು ಅಣ್ಣ?
ಏನ್ ಹಾಡ್ಯಾರ್ರಿ ಸರ?
ಮುಮ್ಮೆಟ್ಟ ಗುಡ್ಡದ ಮ್ಯಾಲೇನು ಅಣ್ಣ ಆಗಲಿ ಹೋದಾನು, ಅಣ್ಣ ಆಗಲಿ ಹೋದಾರ ಬೆನ್ನ ಹೋದಾವ ಭುಜ ಹೋದಾವ.
ಹಾ ಹಾ ಹೌದು ಹೌದು.
ಯಾಕತ್ತ ಕೇಳಿದ್ರೆ ನಮ್ಮ ಮಟ್ಟ ಮನಿ ಒಳಗೆ ಏನಾಗ್ಯದ ಮಾತ?
ಏನಾಗ್ಯದ್ರಿ ಸರ?
ಆಡಿನ ಮಲಿ ಇದ್ದಂಗ ಜೋಡಿಬ್ರು ಅಣ್ಣ ತಮ್ಮರಿದ್ರು.
ಹೌದು ಹೌದು, ಯಾರ್ಯಾರು?
ಸೋಮರಾಯ ತುಕ್ಕಪ್ರಾಯ.
ಹೌದು ಹೌದ.
ಅಣ್ಣ ತುಕ್ಕಪ್ರಾಯ ಅಗಲಿ ಹೋದ ಸಮಯದೊಳಗ ದುಃಖ ತಾಳರ್ದಕ್ಕಾಗಿ ಸೋಮರಾಯ ಅಂದಾನ.
ಹಾ ಹಾ ಹೌದು ಹೌದು.
ಏನಂದಾನಂತ ಕೇಳಿದ್ರ, ಈಗಿನ ಏಳದೊಳಗ ಅಣ್ಣ ಅಗಲಿ ಹೋದಾರ ಬೆನ್ನ ಹೋದಾವು ಭುಜ ಹೋದಾವು.
ಏನಂದನ್ರಿ ಸರ? ಹೌದು.
ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪಗನ್ನ ಹೆಂಗ ಸಲುವಲತ್ತೇಳಿ ದುಃಖ ತಾಳಾರ್ದಕ್ ಸೋಮರಾಯ ಅಂದಾನ.
ಹೌದು ಹೌದು. ಹೌದು ಹೌದ.
ನೀವು ಹಾಡಿರ ಅಂದ ಮ್ಯಾಲ ನಿಮ್ಮ ಮಟ್ಟ ಮನಿ ಒಳಗನು ಡೋಣಜ ಮಾಸಿದಪ್ಪಗ ತಂದಿ ಭಂಡಾರ ಕೊಟ್ಟಿದ್ದ, ಪ್ರಸಾದ ಗಂಟು ಕೊಟ್ಟಿದ್ದ, ತಗೊಂಡು ಹೊಂಟಿದ ಕರೆ ತಂದಿ ಕೊಟ್ಟಿದ್ದೆ ಖರೆ ಇತ್ತು.
ಹಾ ಹಾ ಹೌದು. ಹಾ ಹಾ ಹೌದು.
ಮತ್ತೆ ನೀವು ಭೀಮಾ ನದಿ ದಡಿತನ ಹೋಗಿ ಯಾಕೆ ಜಗಳ ತೆಗೆದ್ರಪ್ಪ?
ತಂದಿ ಕೊಟ್ಟಿದ
ಇಲ್ಲ ತಂದಿ ಕೊಟ್ಟಾನಂತೇಳಿ ಹೋಗಿ ಟೆಕ್ಕಿಗೆ ಬಿದ್ದು ಕಳಿಸ್ಬೇಕಾಗಿತ್ತು.
ತುಡುಗಿಲೆ ತಂದಿದತ್ತೆ ಯಾಕೆ ಜಗಳ ತೆಗೆದ್ರಿ?
ಮತ್ತ ಅವತಾರ ಅವಧು ಸಿದ್ಧ ದೇವೇಂದ್ರ ಬಿಳಿಯಾಣ ಸಿದ್ಧ ಭೀಮಾ ನದಿ ತನ ಹೋಗಿ ಯಾಕೆ ಜಗಳ ತೆಗೆದ್ರಿ?
ಆ
ಆ ಏನ್ ಹುಡುಗಾಟಿಗೆ ತೆಗೆದಿರಿ? ಅಲ್ಲಿ ಹೋಗಿ ಕಿಸಿಂದ್ರೆ ಹೊಳೆ ಹಚ್ಚಾಕ್ ಹೋದ್ರೆ ನಿನ್ನ ರೂಪ ಬೇರೂಪ ಆಗ್ಲಿ, ಜಗತ್ತಿನೊಳಗ ನಿನಗೆ 7 ಮಠಗಳಕ್ಕಿಂತ ಹೆಚ್ಚಿಗೆ ಮಠಗಳಾಗಬಾರ್ದಂತೇಳಿ ಶಾಪ ಕೊಟ್ರಿ.
ಹೌದಾ? ಶಾಪ ಕೊಟ್ರಿ. ಹೌದು.
ಶಾಪ ಕೊಟ್ರಿ ಅಂದ ಮೇಲೆ ಇಲ್ಲಿ ಯಾಕಂದ್ರಿ?
ಬೇಕಲೇ.
ಹೌದಲ್ಲ?
ಹೌದು.
ಇದನ್ನು ಸಂಶಯದ ಬದಲ್ದೊಳಗ ಮಾತೈತಿ.
ಹಾ ಹಾ
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನು ಹೇಳಲಾರದೆ ಯಥಾ ಪ್ರಕಾರ ನಾಲ್ಕುಡಿ ಸತ್ಯ ಸುಂದರ ಚಾಲ ಹಾಡಿ ಜಗತ್ತಿನೊಳಗ ಭಕ್ತಿ ಅನ್ನತಕ್ಕಂಥದ್ದು ಹೆಚ್ಚಿಗದ, ಸಂಘ ಅನ್ನತಕ್ಕಂಥದ್ದಿಲ್ಲ ಅನ್ನುವಂಥದ್ದು ನಾನು ವಾದದ.
ಹೌದು ಹೌದು. ಹಾಡಿ ಹೌದ. ಹಾ ಹಾ ಹೌದು.
ಹೌದಲ್ಲ? ಅದಕ್ಕೆ ಯಥಾ ಪ್ರಕಾರ ಚಾಲ್ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದು.
ಸಭಾ ಇದೇ ಶಾಂತ ರೀತಿಯಿಂದ ಎದ್ದು ಹೋಗಲಾರದೆ, ಗದ್ದಲ ಮಾಡಲಾರದೆ,
ಹೌದು. ಮಕ್ಕೊಂಡವ್ರು ಎದ್ದು ಎದ್ದು ಕೂತು
ಹಾ ಹೊತ್ತು ಒಂದು ತನ್ನ ಕೂತು ಕೇಳಬೇಕಂತ ಮತ್ತೊಮ್ಮೆ ಮುಗಿದೊಮ್ಮೆ ವಿನಂತಿರ್ತದ.
ಹೌದು ಹೌದು.
ಹಲೋ.
ಕನ್ನಡದಾಸನ್ ಬರಲ್ಲ.